ದಾಂಡೇಲಿಯ ಮಾರುತಿ ನಗರದಲ್ಲಿ ಬಾಲಕನ ಮೇಲೆ ಬೀದಿ ನಾಯಿಗಳಿಂದ ದಾಳಿ. ದಾಂಡೇಲಿ ನಗರದ ಮಾರುತಿ ನಗರದಲ್ಲಿ ಬಾಲಕನ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿ ಎರಡು ಮೂರು ಕಡೆ ಕಚ್ಚಿರುವ ಘಟನೆ ಇಂದು ಭಾನುವಾರ ರಾತ್ರಿ ಒಂಬತ್ತುವರೆ ಗಂಟೆ ಸುಮಾರಿಗೆ ನಡೆದಿದೆ. ಮಾರುತಿ ನಗರದ ನಿವಾಸಿ ವಿದ್ಯಾಧರ್ ಕಾಂಬ್ಳೆಯವರ ಪುತ್ರ ಸುಪ್ರೀತ್ ವಿದ್ಯಾಧರ್ ಕಾಂಬ್ಳೆ ಎಂಬಾತನೇ ಬೀದಿ ನಾಯಿಗಳ ದಾಳಿಯಿಂದ ಗಾಯಗೊಂಡ ಬಾಲಕನಾಗಿದ್ದಾನೆ. ಈತ ಮನೆಯಿಂದ ಅಂಗಡಿಗೆ ಹೋಗಿ ಬರುತ್ತಿರುವಾಗ ಏಕಾಏಕಿ ಬೀದಿ ನಾಯಿಗಳು ದಾಳಿ ಮಾಡಿವೆ. ದಾಳಿಯ ಸಂದರ್ಭದಲ್ಲಿ ಸುಪ್ರೀತ್ ಈತನ ಕಾಲಿಗೆ ಎರಡು ಮೂರು ಕಡೆ ಕಚ್ಚಿವೆ. ತಕ್ಷಣವೇ ಸ್ಥಳೀಯರು ಬೀದಿ ನಾಯಿಗಳನ್ನು ಓಡಿಸಿ ಬಾಲಕನನ್ನು ರಕ್ಷಣೆ ಮಾಡಿದ್ದಾರೆ. ಗಾಯಗೊಂಡ ಬಾಲಕ ಸುಪ್ರೀತ್ ಈತನನ್ನು ಚಿಕಿತ್ಸೆಗಾಗಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆತರಲಾಗಿದೆ. ನಿಂದ ಹೆಸರೇನು?
ಸುಪ್ರೀತ್ ವಿದ್ಯಾಧರ್ ಕಾಂಬ್ಳೆ.
ಎಲ್ಲಿ ಮನೆ?
ಮಾರುತಿ ನಗರ.
ಏನಾಯಿತು?
ನಾಯಿ ಕಚ್ಚಿತ್ತು.
ಹಾ?
ನಾಯಿ ನಾಯಿ ಕಚ್ಚಿತ್ತು.
ಎಲ್ಲಿ?
ಮಾರುತಿ ನಗರ.
ಎಲ್ಲಿ?
ಮೊಲಾಲೆ.
ಹಾ.
ಮನೆ.
ಎಷ್ಟು ನಾಯಿ ಇತ್ತು?
ಒಂದು.
ಅಲ್ಲ, ಅವನು ಮನೆಯಿಂದ ಅಂಗಡಿಗೆ ಹೋಗಿದ್ದ. ಅಂಗಡಿಯಿಂದ ಸಾಮಾನು ತೊಗೊಂಡ್ ಬರ್ಬೇಕಾದ್ರೆ ಬೀದಿ ನಾಯಿ ಕಚ್ಚಿದೆ ಅವ್ನಿಗೆ.
ಹಾಂ ಹಾಂ ಎಷ್ಟು ಕಡೆ ಕಚ್ಚಿದೆ?
ಎರಡು ಕಡೆ ಕಚ್ಚಿದೆ.
ಎಲ್ಲೆಲ್ಲ? ಕ್ಲಾಸ್ ಅವ ಎಷ್ಟನೇತಿ?
ಏಟ್ ಕ್ಲಾಸ್.
ಎಲ್ಲಿ, ಆ, ಎಷ್ಟು ವರ್ಷ ಈಗ?
ಹದಿನಾಲ್ಕು.
ಇಂಜೆಕ್ಷನ್ ಅಲ್ಲಿ ತಗೊಂಡ್ರಿ?
ಇಂಜೆಕ್ಷನ್ ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.